ರಾಮಕೃಷ್ಣ ಅವರು ಬಂದಿದ್ರು ಈಗ ಕೃಷ್ಣ ರಾಮಕೃಷ್ಣ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು ಅವ್ರಿಗೆ ನೇರವಾಗಿ ನಾನ್ ಕೇಳಿದೆ ನಾನ್ ಏನ್ರಿ ಮಾತಾಡ್ತೀನಿ ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ ತ ಬರ್ತಾರೆ ಯಾರೋ ತಬರ್ ಅಂತ ಅವ್ರು ಬಂದ್ರು ಯಾರೋ ಅಕ್ಬರ್ ಅಂತ ಅವ್ರನ್ನ ಏನು ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಈ ತರ ದುಡ್ಡು ಯಾರಿಗೂ ಕೊಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ತಗೊಂಡಿರೋ ನಿಜ ಅವ್ರು ಹೇಳಷ್ಟು ದುಡ್ಡು ಇಲ್ಲ ಕಡಿಮೆ ದುಡ್ಡು ಅದೇನಿರೋದು ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿ ಅದು ನಾನು ಅವ್ರನ್ನ ಬಿಟ್ಬಿಡಿ ಇಲ್ಲಿಗಲ್ ಆಗ್ಬಿಡಿ ದುಡ್ಡು ತಗೊಂಡ್ಬಾರ್ದು ಅಂತ ಏನಾರು ಹೇಳಿದಿನ ಫೋನಲ್ಲಿ ಏನ್ ಹೇಳಿದಿನ ನಾನು ನೋಡ್ರಿ ಯಾರೋ ಅಕ್ಬರ್ ಅಂತ ಇದ್ದಾರೆ ಅಂತ ಹರಸ್ ಮಾಡ್ಕೊಂಡು ಬಂದಿರಂತಲ್ಲ ಅವ್ನು ದುಡ್ಡು ತಗೊಂಡಿರೋದು ನಿಜ ಅದು ಅವ್ನ್ ಕೂತ್ಕೊಂಡ್ ಅಷ್ಟಿಲ್ಲ ಅವ್ರು ಹೇಳಷ್ಟು ಅಲ್ಲಿ ಅಷ್ಟಿಲ್ಲ ದುಡ್ಡು ಕಡಿಮೆ ತಗೊಂಡಿದಾರೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದೀನಿ ತಪ್ಪೇನಿದೆ ಅದು ತಪ್ಪೇನಿದೆ ಆಮೇಲೆ ಅಕ್ಬರ್ನು ಲೋಕಲ್ ಅವ್ನು ಚಿಕ್ಕಬಳ್ಳಾಪುರ ಅಕ್ಬರ್ ಮೂಲತಃನು ಚಿಕ್ಕಬಳ್ಳಾಪುರ ಬರ್ತಾರೆ ಶಾಯಕ ಸಾವಿರಾರು ಜನ ಬರ್ತಾರೆ ನಮ್ ತಾವು ಬರ್ತಾರೆ ನಾನು ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಡ್ಬಿಡಿ ಅವನ್ನ ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ ಹೇಳಿದಿನ ಈಗ ಅವ್ರು ತಗೊಂಡಿದ್ರೇಬೇಕು ಈಗ ತಗೊಂಡಿಟ್ಟಿದ್ರೆ ಈಗ ನಮ್ಗೆ ಇಷ್ಟಂಗ್ ಅದೇಳ್ ನಾವ್ ಯಾರಿಗೂ ಅನ್ಯಾಯ ಮಾಡಲ್ಲ ನಾವು ಯಾರಿಗೂ ಇದ್ ಮಾಡಕ್ ಹೋಗಲ್ಲ ಅವ್ನೇನಾರು ಅಕ್ಬರ್ ತಗೊಂಡಿಂಗ್ ಲೀಗಲ್ ಆಗಿ ತಗೊಂಡ್ ವಸೂಲಿ ಮಾಡ್ಕೊಳ್ಳಿ ನೀವು ಪ್ರಕಾರ ವಸೂಲಿ ಮಾಡ್ಕೊಳ್ಳಿ ಈಗ ನಾನೇ ನಂದೆ ಅವತ್ ಫೋನ್ ಅಲ್ಲಿ ನೋಡ್ರಿ ಯಾರ ನನ್ನ ಸ್ನೇಹಿತರು ಬಂದ್ ಹೇಳಿದಾರೆ ಅಕ್ಬರ್ ಅಂತ ಹೇಳ್ಬಿಟ್ಟು ಏನೋ ಅರೆಸ್ಟ್ ಮಾಡಿದ್ರು ಅಂತೇಳಿ ಅವ್ನ್ ದುಡ್ ತಗೊಂಡಿರೋ ನಿಜ ಅವನು ಅವ್ನ್ ಹೇಳು ದುಡ್ಡಿಲ್ಲ ಹೆಚ್ಚು ಕಡಿಮೆ ಇದೆ ಕೂತ್ಕೊಂಡು ಮಾಡಿ ಸೆಟಲ್ ಮಾಡಿ ಅಂತ ಹೇಳಿದೀನಿ ನಮ್ಮ ತಪ್ಪೇನಿದೆ ಒಂದೇ ಒಂದು ಅರೆಸ್ಟ್ ಕಸ್ಟಡಿಯಲ್ಲಿ ಇದ್ದಂತೆ ಒಂದ್ ನಿಮಿಷ ಒಂದ್ ನಿಮಿಷ ಗುರುಗಳೇ ಈಗ ನಾನು ಹೇಳ್ದ ತಕ್ಷಣ ಅವ್ನ್ ಬಿಟ್ಬಿಟ್ರ ಈಗ ಅವನು ಹತ್ತು ಸ್ಟೇಷನ್ ಅಲ್ಲಿ ಇದ್ದ ಕೋರ್ಟ್ಗೆ ಹೋದ ಕೋರ್ಟ್ ಇಂದ ಬೇಲ್ ತಗೊಂಡ ಬೇಲ್ ತಗೊಂಡ ಆಚೆ ಬಂದಿರೋದು ಈಗ ಬೇರ್ ಕೊಟ್ಟಿರೋದು ಯಾರು

ರೈತರು ಅನ್ನದಾತ್ರು ಅವರು ರೈತರಿಗೆ ಅನ್ಯಾಯ ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ ಬರಲ್ಲ ಅವ್ರು ಅನ್ನ ಕೊಡ್ತಾರೆ ಅನ್ನದಾತ್ರಿ ಅವರು ಅವ್ರನ್ನ ಮಾಡ್ ರೈತರು ಅಂತಾನೂ ಗೊತ್ತಿಲ್ಲ ನನಗೆ ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನ್ಗೆ ಅವ್ರ ಏನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ ಅವ್ರು ಹೇಳಷ್ಟು ದುಡ್ಡಿಲ್ಲ ಇಲ್ಲ ಸ್ವಲ್ಪ ಕಡಿಮೆ ದುಡ್ಡು ಇದೆ ಅವ್ರಿಗೆ ಅವ್ರಿಗೆ ವ್ಯತ್ಯಾಸ ಇದೆ ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಕೇಳಿದ್ದೀನಿ ನಾನು ಹೇಳಿದೀನಿ ನಾನು ನಮ್ಮ ಆಂಜನೇಯ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ ಅವ್ರಿಗೆ ಕೇಳಿದೀನಿ ನೋಡಪ್ಪ ರೈತರಿಗೆ ಅನ್ಯಾಯ ಆಗದ್ ಬೇಡ ಅವ್ನ ಕರ್ಸ್ಬೇಕು ಆ ಡಿ ಎನ್ ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರು ಹೇಳ್ತೀನಿ ನಂತ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗ ಮಾಡ್ತಾ ಇದ್ದೀನಿ ನಾನು ಅಕ್ಬರ್ ನಾಳೆ ಬಂದಂಗ ಮಾಡ್ತಾ ಇದ್ದೀನಿ ಆಂಜನೇಯ ಅವ್ರಿಗೆ ಜವಾಬ್ದಾರಿ ಹಚ್ಚಿದ್ದೀನಿ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಅವ್ರಿಗೂ ಹೇಳಿದಿನಿ ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಈಗ ಅವ್ರ ಅಕ್ಬರ್ ಅವ್ರನ್ನ ಕಳ್ಸಿ ಕೂತ್ಕೊಂಡವ್ರು ಮದ್ಯ ವಹಿಸ್ಕೊಂಡು ಯಾರು ಹೇಳಿ ಕೋರ್ಸಿ ಅಂತ ಹೇಳಿ ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಯ ಆಗಕ್ ಬಿಡಲ್ಲೂರ್ತಿ

ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತು ಹೋಗ್ತೀನಿ ನಾನು ನಮ್ಮ ಪ್ರಾಣ ಇಂತ ಇದ್ದಾರ ನಮ್ಮ ಮನೆ ಹತ್ರ ನಮ್ಗೆ ಇಬ್ಬರು ಮೂರು ಮಕ್ಕಳು ಇದ್ದಾರೆ ಎಲ್ಲ ಭಯ ಬಿದ್ದು ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ನನಗೆ ಎಲ್ಲ ಒಟ್ಟು ಹೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರು ತಿಂಗಳಿಂದ ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿ ಕೇಳಿಸ್ತೀಯ ಅಂತಾರೆ ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡು ಬಂದಿದ್ರಣ ನಾನು ಏನೋ ಪೊಲೀಸ್ ಅವ್ರು ಕೇಳ್ಕೊಂಡು ನಾನು ಸಹಾಯ ಮಾಡಿ ಅಂತ ಹೇಳ್ಕೊಂಡು ಬಂದು ಏನೋ ಮಾಡಿ ರಾಜ್ಯ ಏನೋ ಸಹಾಯ ಮಾಡ್ಕೊತಾ ಇದ್ ನೋಡ ಅದ್ರ ಜೊತೆಗೆ ಇವ್ರು ಏನಕ್ಕೆಲ್ಲ ಬರ್ಬೇಕಾಗಿತ್ತು ಇವ್ರು ಬಂದಿದಕ್ಕೆ ಮತ್ತೆ ವಾಪಸ್ ಬಂದಿರೋದು ಏನ ಮಾಡೋದು ರೈತರ

ಸರ್ ಕೇಳಿ ಕೇಳಿ ಸತ್ತಾಗಿದೆ ಯಾರು